ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂತಹ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಈ ಥರದ ಒಳ್ಳೆಯ ಕಂಟೆಂಟ್ಸ್ ಇರುವಂಥ ವೀಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಸೊ ಪ್ಲೀಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಈ IUI procedure ಏನಿರುತ್ತೆ ಅದನ್ನು ಸಕ್ಸಸ್ಫುಲ್ ಮಾಡ್ಕೊಳ್ಳಿಕ್ಕೆ IUIಕ್ಕಿಂತ ಮೊದಲು ನಾವೇನು ಮಾಡಬೇಕು, IUI ಆದಮೇಲೆ ಏನು ಮಾಡಬೇಕು, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. IUI, intra uterine insemination, ಇದರ ಬಗ್ಗೆ ನಾನು ಒಂದು ಕಂಪ್ಲೀಟ್ ವಿಡಿಯೋವನ್ನು ಮಾಡಿದ್ದೇನೆ. IUI ಅಂದರೆ ಏನು, IVF ಅಂದರೆ ಏನು, ಇವೆರಡರಲ್ಲಿ ಡಿಫ್ರೆನ್ಸ್ ಏನು, ಇವೆಲ್ಲದರ ಬಗ್ಗೆ ವಿಡಿಯೋನ ಮಾಡಿದ್ದೇನೆ. ನೀವು ಅದನ್ನು ರೆಫರ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಜಸ್ಟ್ ನಾವು ಬ್ರಷ್ ಅಪ್ ಮಾಡೋಣ ಈ IUI ಪ್ರೊಸೀಜರಲ್ಲಿ ಏನೇನು ಮಾಡ್ತಾರೆ ಆ್ಯಂಡ್ ಯಾರಿಗೆ ಇದನ್ನು ಮಾಡ್ತಾರೆ. ಸೊ ಯೂಶ್ವಲಿ ಈ IUI ಏನಿರುತ್ತೆ, ಸಪೋಸ್ ನೀವು ಒಂದು ವರ್ಷ ನ್ಯಾಚುರಲಿ ಟ್ರೈ ಮಾಡ್ತಾ ಇದ್ದೀರಾ ಪ್ರೆಗ್ನೆನ್ಸಿಗೆ, ಬಟ್ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ, ನಿಮಗೆಲ್ಲ ಟೆಸ್ಟ್ ಎಲ್ಲ ಮಾಡಿದ್ರು ನಿಮಗೆ ನ್ಯಾಚುರಲಿ ಇದು ಆಗ್ತಾನೇ ಇಲ್ಲ ಅಂತ ನಿಮ್ಮ ಡಾಕ್ಟ್ರಿಗೆ ಅನ್ನಿಸ್ದಾಗ IUI ಒಂದು ಫಸ್ಟ್ ಸ್ಟೆಪ್. ಇನಿಷಿಯಲಿ ನಾವು ಹೋಗೋದು IUIಗೆ. ಸೊ ಅಷ್ಟು ಸಿವಿಯರ್ ಕಾಸ್ ಇಲ್ಲ ನಿಮ್ಮ ಇನ್ಫರ್ಟಿಲಿಟಿ ಅಥವಾ ಬಂಜೆತನಕ್ಕೆ. ಈ ಗಂಡಸಿನ ಶುಕ್ರಾಣು ಏನಿರುತ್ತೆ, ಸಪೋಸ್ ಅದರ ಚಲನೆ ಮೊಟಿಲಿಟಿ ಅಷ್ಟೇನು ಕಡಿಮೆ ಆಗಿಲ್ಲ ಅಂತ ಕಂಡೀಷನ್ಸಲ್ಲಿ, ಯಾಕೆ ಪ್ರೆಗ್ನೆನ್ಸಿ ಆಗ್ತಾನೆ ಇಲ್ಲ ಅಂತ ಎಲ್ಲ ಟೆಸ್ಟ್ ಮಾಡಿದ ಕ್ಷಣವೂ ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಕಂಡೀಷನ್ಸಲ್ಲಿ, ನಿಮಗೆ ಎಂಡೋಮೆಟ್ರಿಯೋಸಿಸ್ ಇದೆ ಬಟ್ ಅಷ್ಟು ಸಿವಿಯರ್ ಎಂಡೋಮೆಟ್ರಿಯೋಸಿಸ್ ಇಲ್ಲ ಅಂತ ಕಂಡೀಷನ್ಸಲ್ಲಿ ಫಸ್ಟ್ ಡಾಕ್ಟರ್ ನಿಮಗೆ IUI treat ಮಾಡ್ಬೋದು. ನಿಮ್ಮ ಗರ್ಭಕಂಠದಲ್ಲಿ, ನಿಮ್ಮ ಗರ್ಭಕಂಠದ ಮ್ಯೂಕಸ್ ಅದರಲ್ಲಿ ಏನಾದರೂ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ ಹೇಳಿದಾಗ ನಾವು IUI ಅನ್ನು ಆಪ್ಟ್ ಮಾಡಬಹುದು. ಮೈನರ್ ಕಾಸಸ್ ಏನಾದರೂ ಇತ್ತು ಅನಿಸಿದ್ರೆ ಡಾಕ್ಟರ್ ಫಸ್ಟ್ IUI ಅನ್ನನೇ ಹೇಳ್ತಾ ಇರ್ತಾರೆ. ಡೈರೆಕ್ಟ್ಲಿ IVF usually ಹೋಗೋದಿಲ್ಲ, ಒಂದ್ಸಲ IUI ಅನ್ನ ಟ್ರೈ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. Let us see IUI ಅಲ್ಲಿ ಬೇಸಿಕ್ ಸ್ಟೆಪ್ಸ್ ಏನಿರ್ತವೆ ಅಂತ.
ಒಂದು IUI ಪ್ರೊಸೀಜರಲ್ಲಿ ನಾವೇನು ಮಾಡ್ತೇವೆ, ಯೂಶ್ವಲಿ ಆ ಮಹಿಳೆಯ ಪೀರಿಯಡ್ ಸ್ಟಾರ್ಟ್ ಆದ ಒಂದು ಸೆಕೆಂಡ್ ಅಥವಾ ಥರ್ಡ್ ಡೇಯಿಂದ ಅವಳಿಗೆ ಈ ಎಗ್ಸನ್ನು ಜಾಸ್ತಿ ಫಾರ್ಮ್ ಮಾಡುವಂಥ ಔಷಧಿಯನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಅದು ಕ್ಲೋಮಿಡ್ ಇರ್ಬೋದು, ಲೆಟ್ರೋಸಾಲ್ ಇರ್ಬೋದು. ಇವೆಲ್ಲ ಔಷಧಿಗಳು ಏನು ಮಾಡ್ತವೆ, ಈ ಜಾಸ್ತಿ ಜಾಸ್ತಿ ಅಂಡಾಶಯದಿಂದ ಎಗ್ ರಿಲೀಸ್ ಆಗಲಿಕ್ಕೆ ಅವು ಹೆಲ್ಪ್ ಮಾಡ್ತಾ ಇರ್ತವೆ. ಸೊ ಈ ಥ್ರೂ ಔಟ್ this time ನಾವೇನು ಮಾಡ್ತೇವೆ, ಅಲ್ಟ್ರಾಸೌಂಡ್ ಮುಖಾಂತರ ಮಾನಿಟರ್ ಮಾಡ್ತಾ ಇರ್ತೇವೆ. ಈ ಎಗ್ಗಿನ ಸೈಜ್ ಎಷ್ಟು ರೀಚ್ ಆಗ್ತಾ ಇದೆ, ಗರ್ಭಕೋಶದ ಒಳಗೋಡೆಯ ಥಿಕ್ನೆಸ್ ಎಷ್ಟಿದೆ, ಇದನ್ನ ನಾವು ಮಾನಿಟರ್ ಮಾಡ್ತಾ ಇರ್ತೇವೆ. ಸೊ ಯಾವಾಗ ಒಂದು ಲೆವೆಲ್ ಆಫ್ ಎಗ್ಗಿನ ಒಂದು ಸೈಜ್ ಬರುತ್ತೆ, ಒಂದು 17 to 18 mm ಈ ಥರ, ಎಂಡೋಮೆಟ್ರಿಯಲ್ ಥಿಕ್ನೆಸ್ ಎಲ್ಲ ಯಾವಾಗ ಸರಿ ಇರುತ್ತೆ, ಡಾಕ್ಟರ್ಸ್ ಏನ್ ಮಾಡ್ತಾರೆ, ಒಂದು ಟ್ರಿಗರ್ ಶಾಟ್ ಅನ್ನ ಕೊಡ್ತಾರೆ. ಟ್ರಿಗರ್ ಶಾಟ್ ಅಂದ್ರೆ ಇದು ಒಂದು ಹೈ ಡೋಸ್ ಆಫ್ HCG ಹಾರ್ಮೋನಿನ ಶಾಟ್ ಇರುತ್ತೆ, ಇಂಜೆಕ್ಷನ್ ಇರುತ್ತೆ. ಅಂಡ್ ಈ ಇಂಜೆಕ್ಷನ್ ಕೊಟ್ಟ ವಿತಿನ್ 2 ಡೇಸ್ ಒಳಗಡೆ ಈ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ನಾವು ವಿತಿನ್ ಆ ಟೈಮ್ ಒಳಗಡೆ ನಾವು IUI ಅನ್ನ ಮಾಡಬೇಕು. ಈ IUI ಟೈಮಲ್ಲಿ ಈ ರಿಲೀಸ್ ಆದಂತಹ ಎಗ್ ಆ ಟೈಮಲ್ಲಿ ನಾವು ಶುಕ್ರಾಣುವನ್ನ ವಾಶ್ ಮಾಡಿ IUI ದಿನ ಅದನ್ನ ಮಹಿಳೆ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತಾರೆ. ಈ IUI procedure ಆದ ಒಂದು 15 ದಿವಸಕ್ಕೆ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಡಾಕ್ಟರ್ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಒಂದು ನಾರ್ಮಲ್ ಸೈಕಲ್ ಅಲ್ಲಿ ಒಂದೇ ಎಗ್ ಇಲ್ಲಿ ಮೆಚೂರ್ ಆಗ್ತಾ ಇದೆ. ಈ ಔಷಧಿ ಇಂಜೆಕ್ಷನ್ಸ್ ಅನ್ನ ಕೊಟ್ಕೊಂಡು ನಾವು ಈ ಬಹಳಷ್ಟು ಎಗ್ಸ್ ಅನ್ನ ಮೆಚೂರ್ ಮಾಡ್ಲಿಕ್ಕೆ, ಬಹಳಷ್ಟು ಎಗ್ಸ್ ಅನ್ನ ಪಡೆಯಲಿಕ್ಕೆ ಟ್ರೈ ಮಾಡ್ತಾ ಇರ್ತೇವೆ. ಹೀಗ್ ಮಾಡಿದ್ರೆ ಪ್ರೆಗ್ನೆನ್ಸಿಯ ಚಾನ್ಸಸ್ ಸ್ವಲ್ಪ ಹೆಚ್ಚಾಗ್ಲಿ ಅಂತ ಈ ರೀತಿ ಸ್ಟಿಮ್ಯುಲೇಟ್ ಮಾಡ್ತಾ ಇರ್ತೇವೆ. ಸೊ ಒಂದ್ಸಲ ಈ ಎಗ್ಗಿನ ಸೈಜ್ ಮಾನಿಟರ್ ಮಾಡ್ತಾ ಇರ್ತೇವೆ, ಅರೌಂಡ್ 17 to 18 mm thickness ನೋಡ್ತಾ ಇರ್ತೇವೆ, ಒಂದು 11 to 12 mm ಆಗ್ತಾ ಇದ್ದ ಹಾಗೇನೆ ನಾವು ಒಂದು ಟ್ರಿಗರ್ ಶಾಟ್ ಅನ್ನ ಕೊಡ್ಲಿಕ್ಕೆ ರೆಡಿ ಆಗ್ತೇವೆ. ಸೊ ಒಂದ್ಸಲ ಈ ಟ್ರಿಗರ್ ಶಾಟ್ ಅನ್ನ ಕೊಟ್ಟ ಮೇಲೆ ಇಲ್ಲಿ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಈ ಟ್ರಿಗರ್ ಶಾಟ್ ಅನ್ನ ಕೊಡಲಾಗತ್ತೆ. ಸೊ ಆವಾಗ ಈ ಗಂಡಸಿನಿಂದ ಈ ವೀರ್ಯವನ್ನ ಪಡೆಯಲಾಗತ್ತೆ, ಇದನ್ನ ವಾಶ್ ಮಾಡಲಾಗತ್ತೆ. ಅಂಡ್ ಈ ವಾಶ್ ಮಾಡಿದಂತ ವೀರ್ಯವನ್ನ ನಾವು ಈ ಹೆಂಗಸಿನ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತೇವೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ವೀರ್ಯ ಇದೆ, ಇಲ್ಲಿ ವಾಶ್ ಮಾಡಲಾಗಿದೆ. ಅಂಡ್ ಈ ಒಂದು ಸಿರಿಂಜ್ ಅಲ್ಲಿ ನಾವು ವೀರ್ಯವನ್ನ ತೆಗೆದುಕೊಳ್ತೇವೆ. ಇಲ್ಲಿ ಒಂದು ಕ್ಯಾಥೆಟರ್ ಇರುತ್ತೆ, ಒಂದು ಟ್ಯೂಬ್. ಈ ಟ್ಯೂಬ್ ಅನ್ನ ಮಹಿಳೆಯ ಗರ್ಭಕೋಶದ ಒಳಗಡೆ ಹಾಕ್ತೇವೆ ಅಂಡ್ ಈ ವೀರ್ಯವನ್ನ ಇಲ್ಲಿ ಇಂಜೆಕ್ಟ್ ಮಾಡ್ತೇವೆ. ಸೊ ಈ ಸ್ಪರ್ಮ್ಸ್ ತಾವಾಗೆ ಸ್ವಿಮ್ ಮಾಡ್ಕೊಂಡು ಹೋಗಿ ಇಲ್ಲಿ ರಿಲೀಸ್ ಆದಂತ ಎಗ್ಗಿನ ಜೊತೆ ಕೂಡ್ಕೊಂಡು ಪ್ರೆಗ್ನೆನ್ಸಿ ಮಾಡ್ತಾ ಇರುತ್ತೆ ಇನ್ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್.
ಈಗ ಈ IUI procedure successful ಆಗಬೇಕು ಅಂದರೆ ನಾವು ಏನು ಮಾಡಬೇಕು? ಸೊ ನೆನ್ಪಿಟ್ಕೊಳ್ಳಿ, ನಾಳೆ IUI ಆಗೋದಿದೆ, ಸೊ ಇವತ್ತಿಂದ ನಾನು ಚೇಂಜಸ್ ಮಾಡ್ತೇನೆ ಅಂದರೆ ಅದು ಆ ರೀತಿ ವರ್ಕ್ ಆಗೋದಿಲ್ಲ, ಒಂದನೇದು. ಎರಡನೇದು, ಇದು ಜಸ್ಟ್ ಹೆಂಗಸಿಗೆ ಮಾತ್ರ ಅಲ್ಲ, ಇದರಲ್ಲಿ ಗಂಡಸಿನ ಸೆಮೆನ್ ಅಥವಾ ಶುಕ್ರಾಣು ಸಹ ನಮಗೆ ಬೇಕಾಗ್ತಾ ಇರುತ್ತೆ. ಸೊ ಅವರೂ ಸಹ ತಮ್ಮ ಹೆಲ್ತಿನ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಸಪೋಸ್ ಆ ವ್ಯಕ್ತಿ ಬಹಳ ಸ್ಮೋಕ್ ಮಾಡ್ತಾ ಇದ್ದಾರೆ, ಬಹಳ ಡ್ರಿಂಕ್ ಮಾಡ್ತಾ ಇದ್ದಾರೆ, ಅವರ ಓವರ್ ಆಲ್ ಹೆಲ್ತ್ ಅಷ್ಟು ಚೆನ್ನಾಗಿಲ್ಲ ಅಂದರೆ ಅವರೂ ಸಹ ಈ ಥರದ ಪ್ರೊಸೀಜರಿಗೆಲ್ಲ ಹೋಗ್ತಾ ಇದ್ದೀವಿ ಅಂತ ನೀವು ಯಾವಾಗ ಡಿಸೈಡ್ ಮಾಡ್ತೀರಾ, ನಿಮ್ಮ ಓವರ್ ಆಲ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಸ್ಮೋಕಿಂಗನ್ನು ನಿಲ್ಲಿಸೋದಾಗಲಿ, ಈ ಮದ್ಯಪಾನವನ್ನು ಕಡಿಮೆ ಮಾಡೋದಾಗಲಿ, ಸ್ವಲ್ಪ ಎಕ್ಸಸೈಸ್ ಆಗಲಿ, ಫುಡ್ ಆಗಲಿ, ಇದರ ಬಗ್ಗೆ ಗಂಡಸು ಸಹ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. Because ನಮಗೆ ಶುಕ್ರಾಣುನೂ ಬೇಕು ಆ್ಯಂಡ್ ಎಗ್ ಸಹ ಬೇಕು. ಸೊ ನಾವು ಎಗ್ಗಿನ ಕ್ವಾಲಿಟಿ ಅಷ್ಟೇ ಇಂಪ್ರೂವ್ ಮಾಡ್ತೀವಿ ಆ್ಯಂಡ್ ಶುಕ್ರಾಣು ಇದೇ ರೀತಿ ಇತ್ತು ಅಂದಾಗಲೂ ಸಹ IUI successful ಆಗೋದಿಲ್ಲ. So that is on the part of the men. ಈಗ ಒಂದು ಮಹಿಳೆಗೆ ನಾವು IUIಗೆ ಅವಳು ಪ್ರಿಪೇರ್ ಆಗಬೇಕು ಅಂದಾಗ ಫಸ್ಟ್ ಥಿಂಗ್, ನೀವು IUIಗೆ ಹೋಗೋಕ್ಕಿಂತ ಮೊದಲು ನಿಮ್ಮ ಓವರಾಲ್ ಹೆಲ್ತಿನ ಬಗ್ಗೆ ಕಾಳಜಿ ಮಾಡಬೇಕಾಗತ್ತೆ. ಓವರಾಲ್ ಹೆಲ್ತಿನ ಬಗ್ಗೆ ಕಾಳಜಿ ಮಾಡೋದು ಅಂತ ಹೇಳಿದರೆ ಅದು ದೈಹಿಕವಾದ ಆರೋಗ್ಯ ಇರ್ಬೋದು ಅಥವಾ ಮಾನಸಿಕ ಆರೋಗ್ಯ ಇರ್ಬೋದು, ಎರಡೂ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ. ನೀವು IUIಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡಾಗ ನಿಮ್ಮ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡಿ, ಅವರ ಜೊತೆ ಇದರ ಸ್ಟೆಪ್ಸ್ ಆಗಲಿ, ಇದರ ಡೇಟ್ಸ್ ಆಗಲಿ, ನೀವು ಒಂದು ಡೈರಿಯನ್ನು ಮೇಂಟೈನ್ ಮಾಡಿಕೊಂಡು ಇದನ್ನು ಫಾಲೋ ಅಪ್ ಮಾಡ್ತಾ ಇರಬೇಕು. ಸೊ that ನಿಮಗೆ ಗೊತ್ತಿರುತ್ತೆ ಯಾವ ದಿವಸ ನೀವು ಪ್ರಿಪೇರ್ ಆಗಬೇಕು, ಯಾವ ದಿನ ನಿಮಗೆ ಆಲ್ಮೋಸ್ಟ್ ಈ ಥರ ಇಂಜೆಕ್ಷನ್ ಕೊಡೋದು ಬರುತ್ತೆ, ಯಾವ ದಿನ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ತೊಗೊಳ್ಬೇಕಾಗತ್ತೆ. ಸೊ ಈ ಥರದ ಒಂದು ಡೈರಿಯನ್ನು ನೀವು ಮೇಂಟೈನ್ ಮಾಡ್ತಾ ಇರಬೇಕು, ಸೊ that ನೀವು ಡೇಟ್ಸನ್ನು ಮರ್ತು ಹೋಗಬಾರ್ದು. ಔಷಧಿಗಳನ್ನು, ಗುಳಿಗೆಗಳನ್ನು ಎಲ್ಲ ಸರಿಯಾಗಿ ತೆಗೆದುಕೊಳ್ತಾ ಇರಬೇಕು, ಯಾಕಂದರೆ ಇವು ಸಹ ಇಂಪಾರ್ಟೆಂಟ್ ಇರ್ತವೆ ಒಂದು ಪ್ರೆಗ್ನೆನ್ಸಿಯನ್ನು ಸಸ್ಟೇನ್ ಮಾಡಬೇಕಾದ್ರೆ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಪಾಸಿಟಿವ್ ಆಗಿರೋದು. ಇದು ಒಂದು ಈ ಜರ್ನಿ ಏನಿರುತ್ತೆ ತುಂಬ ಕಷ್ಟಕರವಾದ ಜರ್ನಿ ಇರುತ್ತೆ. ಆ್ಯಕ್ಚುಲಿ ಯಾರು ಈ ಥರ ಪ್ರೊಸೀಜರನ್ನು ಅಂಡರ್ಗೋ ಮಾಡ್ತಾರೆ ಅವರ ಸ್ಟ್ರೆಸ್ ಆಗಲಿ, ಅವರ ಟೆನ್ಷನ್ ಆಗಲಿ ಬರೀ ಅವರಿಗೆ ಗೊತ್ತಿರುತ್ತೆ. ಬಟ್ ನಿಮ್ಮ ಹತ್ರ ಈ ಥರ ಪಾಸಿಟಿವ್ ಆಗಿ ಇರೋದನ್ನು ಬಿಟ್ಟು ಬೇರೆ ಏನೂ ನಿಮ್ಮ ಹತ್ರ ಆಪ್ಷನ್ಸ್ ಇರೋದಿಲ್ಲ. ಸಪೋಸ್ ನೀವು ನೆಗೆಟಿವೇ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇತ್ತು ಅಂದರೆ ಅದು ನಿಮ್ಮ ಈ ಪೇನಿಗೆ ಇನ್ನೊಂದಿಷ್ಟು ಆ್ಯಡ್ ಮಾಡ್ತಾ ಇರುತ್ತೆ. ಸೊ ಆದಷ್ಟು ಮೆಂಟಲ್ ಹೆಲ್ತ್ ಬಗ್ಗೆ ಫೋಕಸ್ ಮಾಡೋದು ಸಹ ಇಂಪಾರ್ಟೆಂಟ್ ಇರುತ್ತೆ. ಆ್ಯಂಡ್ ಅಲಾಂಗ್ ವಿತ್ that ನೀವು ಸ್ಮೋಕಿಂಗನ್ನು ನಿಲ್ಲಿಸೋದು, ಡ್ರಿಂಕ್ ಮಾಡ್ತಾ ಇದ್ರೆ ಅದನ್ನು ಕಡಿಮೆ ಮಾಡೋದು, ಡ್ರಗ್ಸ್ ಯೂಸ್ ಮಾಡ್ತಾ ಇದ್ರೆ ಅದನ್ನು ನಿಲ್ಲಿಸೋದು, ಇವೆಲ್ಲ ಸಹ ಇಂಪಾರ್ಟೆಂಟ್ ಇರ್ತವೆ. ಸೊ ಫಸ್ಟ್ ಥಿಂಗ್ ಬರುತ್ತೆ ಫುಡ್ ಆ್ಯಂಡ್ ಎಕ್ಸಸೈಸ್. ಸೊ ನೀವು ನಿಮ್ಮ ಬಾಡಿಯನ್ನು ಒಂದು ಹೋಲಿಸ್ಟಿಕ್ ಅಪ್ರೋಚನ್ನು ನಾವು ಮಾಡಬೇಕಾಗತ್ತೆ. ಅಂದರೆ ಜಸ್ಟ್ IUI ಮಾತ್ರ ಅಲ್ಲ, ಅದರ್ವೈಸ್ ಆಲ್ಸೋ ನೀವು ನಿಮ್ಮ ಬಾಡಿಯನ್ನು ರಿಸ್ಪೆಕ್ಟ್ ಮಾಡಬೇಕು, ನಿಮ್ಮ ಬಾಡಿಯ ಬಗ್ಗೆ ಕಾಳಜಿ ತೆಗೆದುಕೊಳ್ಬೇಕಾಗತ್ತೆ. ನೀವು ನಿಮ್ಮ ಬಾಡಿಯ ಬಗ್ಗೆ ಕಾಳಜಿ ತೆಗೆದುಕೊಂಡ್ರೆ ಅದು ಡೆಫಿನೆಟ್ಲಿ IUIಗೂ ಅದು ಹೆಲ್ಪ್ ಮಾಡೇ ಮಾಡುತ್ತೆ. IUIಯೇ ಒಂದು ಸ್ಪೆಷಲ್ ಪ್ರೊಸೀಜರು, ಸೊ ಇದ್ರ ಸಲುವಾಗೇ ನಾನು ಎಕ್ಸಸೈಸ್ ಮಾಡ್ತೀನಿ, ಇದ್ರ ಸಲುವಾಗೇ ನಾನು ತಿಂತೀನಿ ಅಂತ ಅಲ್ಲ. ಅದರ್ವೈಸ್ ಆಲ್ಸೋ ನೀವು ನಿಮ್ಮ ಬಾಡಿಯನ್ನು ಗೌರವಿಸಬೇಕು ಆ್ಯಂಡ್ ನಿಮ್ಮ ಬಾಡಿಯ ಬಗ್ಗೆ ನೀವು ಕಾಳಜಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಸೊ ಇದರಲ್ಲಿ ಬರುತ್ತೆ ಎಕ್ಸಸೈಸ್. ಎಕ್ಸಸೈಸ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಬರೀ ದೈಹಿಕ ಹೆಲ್ತಿಗೆ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ನಿಮಗೆ ಒಂದು ಖುಷಿಯಾಗಿರಲಿಕ್ಕೆ ಅಥವಾ ಹ್ಯಾಪಿ ಥಾಟ್ಸನ್ನು ತರಲಿಕ್ಕೆ, ಪಾಸಿಟಿವ್ ಆಗಿರಲಿಕ್ಕೆ, ನಿಮ್ಮನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಎಕ್ಸಸೈಸ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಸೊ ನೀವು ಯಾವುದೇ ನಿಮಗೆ ಸೇರಿದಂಥ ಯಾವುದೇ ಒಂದು ಆ್ಯಕ್ಟಿವಿಟಿಯಲ್ಲಿ ಇನ್ವಾಲ್ವ್ ಆಗಿರಿ. ನಿಮಗೆ ವಾಕಿಂಗ್ ಸೇರುತ್ತೆ, ರನ್ನಿಂಗ್ ಸೇರುತ್ತೆ, ಜಾಗಿಂಗ್ ಸೇರುತ್ತೆ, ಯೋಗ ಸೇರುತ್ತೆ, ಜುಂಬಾ ಸೇರುತ್ತೆ. ಸೊ ನೀವು ಯಾವುದೇ ಒಂದು ಆ್ಯಕ್ಟಿವಿಟಿಯನ್ನು ನೀವು ನಿಮ್ಮ ಡೈಲಿ ರುಟೀನಲ್ಲಿ ಇನ್ಕ್ಲೂಡ್ ಮಾಡ್ತಾ ಇರಬೇಕು. ಬಾಡಿ ವೇಟ್ ನಿಮ್ಮದು ಜಾಸ್ತಿ ಇದೆ ಅಂದಾಗ ಆದಷ್ಟು ನೀವು ನಿಮ್ಮ ಬಾಡಿ ವೇಟನ್ನು ಮೇಂಟೈನ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. Because over wait ಇದ್ರೂ ಪ್ರಾಬ್ಲಮ್, ಅಂಡರ್ ವೇಟ್ ಇದ್ರೂ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಯಾಕಂದರೆ ಇವೆಲ್ಲ ಹಾರ್ಮೋನ್ಸನ್ನು ಎಫೆಕ್ಟ್ ಮಾಡ್ತಾ ಇರ್ತವೆ. ಸೊ ಒಂದು ಆಪ್ಟಿಮಲ್ ಹೆಲ್ತನ್ನು ಮೇಂಟೈನ್ ಮಾಡಲಿಕ್ಕೆ, ವೇಟನ್ನು ಮೇಂಟೈನ್ ಮಾಡಲಿಕ್ಕೆ ನೀವು ಟ್ರೈ ಮಾಡ್ತಾ ಇರಬೇಕು. ಬಹಳ ಸಿವಿಯರ್ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಅಥವಾ ಏನೂ ಎಕ್ಸಸೈಸ್ ಮಾಡ್ತಾನೇ ಇಲ್ಲ, ಸೆಡೆಂಟ್ರಿ ಲೈಫ್ ಸ್ಟೈಲ್, ಕುತ್ಕೊಂಡಲ್ಲೇ ಕುತ್ಕೊಂಡಿರೋದು, ಬರೀ ಟಿವಿ ನೋಡ್ತಾ ಇರೋದು ಅಥವಾ ಯಾವುದೇ ಎಕ್ಸಸೈಸ್ ಇರದೇ ಇರೋದು, ಈ ಥರದ ಲೈಫ್ ಸ್ಟೈಲ್ ಸಹ ಚೆನ್ನಾಗಿರೋದಿಲ್ಲ ನಿಮ್ಮ ಹಾರ್ಮೋನ್ಸಿಗೆ, ನಿಮ್ಮ ಬಾಡಿಗೆ. ಸೊ ಆದಷ್ಟು ಆ್ಯಕ್ಟಿವ್ ಆಗಿರಿ, ಮೂವ್ ಮಾಡ್ತಾ ಇರಿ, ಏನೇ ನಿಮ್ಗೆ ಸೇರಿದಂಥ ಆ್ಯಕ್ಟಿವಿಟೀಸನ್ನು ಮಾಡ್ತಾ ಇರಿ. IUIಗೆ ಪರ್ಟಿಕ್ಯುಲರ್ ಅಂತ ಹೇಳಿದಾಗ, ಸಪೋಸ್ ನೀವು ಈಗ IUIಗೆ ಹೋಗ್ತಾ ಇದ್ದೀರಾ ಅಂತ ಇದ್ದಾಗ, ಆದಷ್ಟು ಈ ಸ್ಟ್ರೇನ್ಯೂಸ್ ಎಕ್ಸಸೈಸ್, ಬಹಳ ದಣಿವು ಉಂಟು ಮಾಡುವಂಥ ಎಕ್ಸಸೈಸನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಈ IUIನ ಟೈಮಲ್ಲಿ. ಆ್ಯಂಡ್ ಎಸ್ಪೆಷಲಿ ನೀವು IUI ಆದ ನಂತರವೂ ಸಹ ಸ್ವಲ್ಪ ದಿನಗಳ ಮಟ್ಟಿಗೆ ಈ ಥರ ಬಹಳ ದಣಿವು ಉಂಟು ಮಾಡುವಂಥ ಎಕ್ಸಸೈಸನ್ನು ಸ್ವಲ್ಪ ಅವಾಯ್ಡ್ ಮಾಡಿ. That doesn't mean ನಿಮಗೆ ಇದಾದಮೇಲೆ ನೀವು ಮನೆಯಲ್ಲೇ ಕುತ್ಕೊಂಡು ಬೆಡ್ ರೆಸ್ಟ್ ತೊಗೊಳ್ಬೇಕಂತ. You can continue ನಿಮ್ಮ ವಾಕಿಂಗ್ ಇರ್ಬೋದು, ಜಾಗಿಂಗು, ಸ್ವಿಮ್ಮಿಂಗು, ಯೋಗ, ಮೆಡಿಟೇಷನ್, ಇವುಗಳನ್ನೆಲ್ಲ ನೀವು ಮಾಡ್ತಾ ಇರ್ಬೋದು. ಅದೇ ರೀತಿ ಫುಡ್ ಸಹ. So when I tell food, ಅಯ್ಯೋ ಈಗ IUI ಆಗೋದಿದೆ, ಈಗ ನಾನು ನಟ್ಸ್ ತಿನ್ನಬೇಕು, ಈಗ ನಾನು ಫ್ರೂಟ್ ಜ್ಯೂಸ್ ಕುಡಿಬೇಕು, ಆ ಥರ ಅಲ್ಲ. ಸೊ ಒಂದೆರಡು ದಿನ ಮೊದಲು ನೀವು ಇವನ್ನೆಲ್ಲ ಮಾಡಿದರೆ ಅದು IUIಗೆ ಸಕ್ಸಸ್ ಆಗತ್ತೆ ಅಂತ ಅಲ್ಲ. IUI ಒಂದು ಪ್ರೊಸೀಜರ್ ಅಷ್ಟೇ, ಆದರೆ ನಿಮ್ಮ ಬಾಡಿ ನಿಮ್ಮ ಜೊತೆ ಯಾವತ್ತೂ ಇರುತ್ತೆ ಆ್ಯಂಡ್ ನೀವು ಅದನ್ನು ನೋಡ್ಕೊಳ್ತಾ ಇರಬೇಕು. ಸೊ ನಿಮ್ಮ ಯಾವಾಗ ನೀವು ಈ ಥರದ ಜರ್ನಿಯನ್ನು ಶುರು ಮಾಡ್ತೀರಾ, ಈ ಫರ್ಟಿಲಿಟಿ ಜರ್ನಿಯನ್ನು, ಆವಾಗ ನೀವು ನಿಮ್ಮ ಹೆಲ್ತ್ ಬಗ್ಗೆ ಕಾಳಜಿ ಮಾಡ್ತಾನೆ ಇರಬೇಕು. ಸೊ ಫುಡ್ಡಲ್ಲಾದರೂ ನೀವು ಸಮತೋಲಿತ ಆಹಾರ, ಬ್ಯಾಲೆನ್ಸ್ಡ್ ಫುಡ್ಡನ್ನು ತಿನ್ನಲಿಕ್ಕೆ ಟ್ರೈ ಮಾಡಬೇಕು. ಈ ಯಾವುದರಲ್ಲಿ ಈ ಕಾರ್ಬೋಹೈಡ್ರೇಟ್ಸ್ ಇರುತ್ತೆ, ಒಳ್ಳೆ ಪ್ರೋಟೀನ್ಸ್ ಇರ್ತವೆ, ಒಳ್ಳೆ ಫ್ಯಾಟ್ಸ್ ಇರ್ತವೆ, ಸೊ ಮಿನರಲ್ಸು, ಇವನ್ನೆಲ್ಲ ನೀವು ನಿಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡಬೇಕು. ಇದರ ಅರ್ಥ ನೀವು ಒಂದು ಯಾವುದೋ ಒಂದು ಫ್ಯಾನ್ಸಿ ಡಯಟ್ ಮಾಡಬೇಕಂತ ಅಲ್ಲ, ಮನೆಯಲ್ಲೇ ಮಾಡಿದಂಥ ಅಡುಗೆಯನ್ನು ನೀವು ತಿನ್ನಬೇಕು. ಹಿತಮಿತವಾಗಿ ಇನ್ ಮಾಡ್ರೇಷನ್ ನೀವು ಎಲ್ಲವನ್ನೂ ತಿನ್ಬೋದು. ಬಟ್ ಎಷ್ಟು ತಿಂತಾ ಇರ್ತೀರಾ ಅದ್ರ ಬಗ್ಗೆ ಮೈಂಡ್ಫುಲ್ ಆಗಿರಿ. ಅದರ ಜೊತೆ ನೀವು ಎಕ್ಸಸೈಸನ್ನು ಮಾಡ್ತಾ ಇರಿ, ಸೊ that ನಿಮ್ಮ ಬಾಡಿ ಆಪ್ಟಿಮಲಿ ಕೆಲಸ ಮಾಡ್ತಾ ಇರುತ್ತೆ. ಈಗ ಬಹಳಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇರುವಂಥ ಫುಡ್ಸ್ ಇರ್ತವೆ, ಲೈಕ್ ಒಳ್ಳೆ ಪ್ರೋಬಯೋಟಿಕ್ಸ್ ಇರ್ತವೆ. ಈ ಹಾಲಿರ್ಬೋದು, ಮೊಸರಿರ್ಬೋದು, ಮಜ್ಜಿಗೆ ಇರ್ಬೋದು, ಶುಂಠಿ, ಬೆಳ್ಳುಳ್ಳಿ, ಈ ಥರದ ಆ್ಯಂಟಿ ಆಕ್ಸಿಡೆಂಟ್ಸು, ನಮ್ಮ ಹಣ್ಣು ಹಂಪಲಗಳು, ಇವು ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರ್ತವೆ. ಇವೆಲ್ಲವನ್ನ ನೀವು ನಿಮ್ಮ ಡಯಟಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಸೊ ಎಷ್ಟು ಸಿಂಪಲ್ ಆಗಿಡ್ತೀರಾ ಅಷ್ಟು ಇದು ಬೆನಿಫಿಷಿಯಲ್ ಇರುತ್ತೆ. ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಎಲ್ಲವನ್ನು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡಿ. ನೀವು ಈ ಥರದ ಪ್ರೊಸೀಜರಿಗೆ ಹೋಗ್ತಾ ಇದ್ದೀರಾ ಅಥವಾ ನೀವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದಾಗ ಈ ಪ್ರೀನೇಟಲ್ ಅಥವಾ ಈ ಆ್ಯಂಟಿನೇಟಲ್ ವಿಟಮಿನ್ಸ್ ಏನಿರ್ತವೆ, ಅದು ಫೋಲಿಕ್ ಆ್ಯಸಿಡ್ ಇರ್ಬೋದು, ಬಿ ಕಾಂಪ್ಲೆಕ್ಸ್ ಇರ್ಬೋದು, ಇವುಗಳನ್ನು ನೀವು ತೆಗೆದುಕೊಳ್ತಾನೆ ಇರಬೇಕು. ಸೊ that ಅದು ನಿಮಗೆ ಹೆಲ್ಪ್ ಮಾಡುತ್ತೆ. ಕೆಲವೊಮ್ಮೆ ನಿಮಗೆ ರಕ್ತಹೀನತೆ ಇತ್ತು ಅಂದರೆ ಡಾಕ್ಟರ್ ನಿಮಗೆ ಈ ಅಯರ್ನಿನ ಔಷಧಿ, ಸಿರಪ್ ಈ ಥರದ್ದೆಲ್ಲ ಕೊಡ್ತಾ ಇರ್ತಾರೆ. ಅವುಗಳನ್ನು ಸಹ ನೀವು ತೆಗೆದುಕೊಳ್ತಾ ಇರಿ. ಸೊ ಇದು IUIನ ಮೊದಲಾಯಿತು. ಸೊ IUIಕ್ಕಿಂತ ಮೊದಲು ಡಾಕ್ಟರ್ಸ್ ನಿಮಗೆ ಮಾನಿಟರ್ ಮಾಡ್ತಾ ಇರ್ತಾರೆ. ಸೊ ಸ್ಕ್ಯಾನಿಗೆ ಯಾವಾಗ ಕರೀತಾರೆ ಆ ದಿನ ಡೆಫಿನೆಟ್ಲಿ ಹೋಗಿ ಡಾಕ್ಟ್ರ್ ಜೊತೆ ಡಿಸ್ಕಸ್ ಮಾಡಿ ಹೇಗೆ ನಿಮ್ಮ ಫಾಲಿಕಲ್ ಬೆಳೀತಾ ಇದೆ ಅಂತ. ಸೊ ನಿಮ್ಮ ಹಸ್ಬೆಂಡ್ ಸಹ ಪ್ರಿಪೇರ್ ಆಗಿರಬೇಕು. ಯಾವ ಡೇಗೆ ಡಾಕ್ಟರ್ ನಿಮ್ಗೆ ಹೇಳ್ತಾರೆ ಟೆಂಟೇಟಿವ್ಲಿ ಈ ಟೈಮಲ್ಲಿ ನಿಮಗೆ ನಾವು IUI procedure ಮಾಡಬೇಕಾಗಿ ಬರ್ಬೋದು ಅಂತ. ಸೊ ಆ ಟೈಮಲ್ಲಿ ನಿಮ್ಮ ಹಸ್ಬೆಂಡಿನ ವೀರ್ಯ ಬೇಕಾಗತ್ತೆ. ಸೊ ಅವರು ಅವೈಲೇಬಲ್ ಇರಬೇಕು. ಆ್ಯಂಡ್ ಆಲ್ಸೋ ಈ IUI ಆಗತ್ತೆ ಅನ್ನೋ ಟೈಮಲ್ಲಿ ಈ IUI ಟೈಮ್ಗಿಂತ ಒಂದು 2-3 ದಿನ ಮೊದಲು ನೀವು ಯಾವುದೇ ಈ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬಾರ್ದು, ಅವರು ಯಾವುದೇ ಹಸ್ತಮೈಥುನ ಎಲ್ಲ ಮಾಡ್ಕೊಳ್ತಾ ಇರಬಾರ್ದು. ಯಾಕಂದ್ರೆ ನಮಗೆ ಆ ಟೈಮಲ್ಲಿ IUI ಟೈಮಲ್ಲಿ ಒಂದು ಎಡಿಕ್ವೇಟ್ ಅಮೌಂಟ್ ಆಫ್ ಸ್ಪರ್ಮ್ ಬೇಕಾಗತ್ತೆ, ನಮಗೆ ಒಂದು ಎಡಿಕ್ವೇಟ್ ವೀರ್ಯದ ಕ್ವಾಂಟಿಟಿ ಬೇಕಾಗತ್ತೆ. ಪ್ರೊಸೀಜರ್ ಡೇ ಡಾಕ್ಟರ್ ನಿಮಗೆ ನಿಮ್ಮ ಹಸ್ಬೆಂಡಿನ ವೀರ್ಯವನ್ನು ಕಲೆಕ್ಟ್ ಮಾಡ್ತಾರೆ, ಅದನ್ನು ವಾಶ್ ಮಾಡ್ತಾರೆ, ಒಂದು ಸಿರಿಂಜಲ್ಲಿ ತೆಗೆದುಕೊಳ್ತಾರೆ, ಒಂದು ಕ್ಯಾಥೆಟರ್ ಮೂಲಕ ನಿಮ್ಮ ಈ ಯೋನಿಯ ಮುಖಾಂತರ ಆ ಸಿರಿಂಜನ್ನು ಒಳಗೆ ಹಾಕ್ಕೊಂಡು ಅದರಿಂದ ಈ ಏನು ವೀರ್ಯ ಇರುತ್ತೆ ಅದನ್ನು ಒಳಗಡೆ ಇನ್ಸೆಮಿನೇಟ್ ಮಾಡ್ತಾ ಇರ್ತಾರೆ. ಇದರಲ್ಲಿ ನಿಮ್ಗೆ ಏನೂ ನೋವಾಗ್ತಾ ಇರೋದಿಲ್ಲ. ಇದೊಂದು ಸಿಂಪಲ್ ಪ್ರೊಸೀಜರ್ ಇರುತ್ತೆ. ಒಂದು ಟ್ಯೂಬ್ ಥರದ ಒಳಗೆ ಹಾಕ್ಕೊಂಡು ಅಲ್ಲಿ ನಾವು ವೀರ್ಯವನ್ನು ಒಳಗಡೆ ಹಾಕ್ತಾ ಇರ್ತೀವಿ ಅಷ್ಟೇನೆ. ಸೊ ಇದರಲ್ಲಿ ಯಾವುದೇ ಪೇನ್ ಎಕ್ಸೆಟ್ರಾ ಆಗ್ತಾ ಇರೋದಿಲ್ಲ. ನೀವು ಜಸ್ಟ್ ಡೀಪ್ ಬ್ರೀದಿಂಗನ್ನು ಮಾಡ್ತಾ ಇರಬೇಕು. ಆ್ಯಂಡ್ ಡಾಕ್ಟರ್ಸ್ ಈ ವೀರ್ಯವನ್ನು ವಾಶ್ ಮಾಡಿಕೊಂಡು ಗರ್ಭದಲ್ಲಿ ಪ್ಲೇಸ್ ಮಾಡ್ತಾ ಇರ್ತಾರೆ. ಪ್ರೊಸೀಜರ್ ಆದಮೇಲೆ ಡಾಕ್ಟರ್ ನಿಮಗೆ ಒಂದು ಹಾಫ್ ಆನ್ ಅವರ್ ಅಲ್ಲಿ ಲೈ ಡೌನ್ ಮಾಡೋಕ್ಕೆ ಹೇಳ್ಬೋದು, ಒಂದು 10-15 ಮಿನಿಟ್ಸ್ ಅಲ್ಲಿ ಅದೇ ಪೊಸಿಷನಲ್ಲಿ ಮಲ್ಕೊಳ್ಳಿಕ್ಕೆ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ನೀವು ಹೋಗ್ಬೋದು. ಸೊ ಒಂದ್ಸಲ ನೀವು ಎದ್ದಾಗ ಸ್ವಲ್ಪ ಸೆಮೆನ್ ಲೀಕ್ ಆಯಿತು, ಆ ಥರ ಹೊರಗೆ ಬಂತು ಅನ್ನೋದ್ರಿಂದ ಸಹ ನೀವು ಏನೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. ಈ ಥರ ಲೀಕ್ ಆಗೋದ್ರಿಂದ ಅದು ಎಲ್ಲ ಹೊರಗೆ ಬಂದ್ಬಿಟ್ಟಿದೆ ಅಂತ ಅರ್ಥ ಸಹ ಅಲ್ಲ. ಅಲ್ಲಿ ಏನಿರುತ್ತೆ ಅಷ್ಟು ಸ್ಪರ್ಮ್ ಸಾಕಾಗತ್ತೆ, ಮೂಮೆಂಟ್ ಅಲ್ಲಿನ ಆಟೋಮ್ಯಾಟಿಕಲಿ ಶುರು ಆಗ್ತಾ ಇರುತ್ತೆ. ಸೊ ಇದರ ಬಗ್ಗೆ ಸಹ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ. IUI ಆದ ನಂತರ ನೀವು ಸಂಬಂಧವನ್ನ ಮಾಡ್ತಾ ಇರಬೇಕು, so that chances of pregnancy ಏನಿರುತ್ತೆ ಅದು ಹೆಚ್ಚಾಗ್ಲಿ ಅಂತ. ಇದಾದ ಮೇಲೆ ಬರುತ್ತೆ the most important part, ಈ ಪ್ರೆಗ್ನೆನ್ಸಿ ಆಗತ್ತೋ ಇಲ್ವೋ ಆ್ಯಂಡ್ ಪ್ರೆಗ್ನೆನ್ಸಿ ಟೆಸ್ಟನ್ನು ತೆಗೆದುಕೊಳ್ಳೋದು ಆಫ್ಟರ್ ಒಂದು 14 ಡೇಸ್. ಬಟ್ ಈ ಟೈಮ್ ಏನಿರುತ್ತೆ ತುಂಬ ಸ್ಟ್ರೆಸ್ಫುಲ್ ಇರುತ್ತೆ ಮಹಿಳೆಗೆ, ಈವನ್ ಮೇಲ್ ಪಾರ್ಟ್ನರಿಗಿರ್ಬೋದು ಬಹಳ ಸ್ಟ್ರೆಸ್ಫುಲ್ ಇರುತ್ತೆ. ಇದು ಆಗತ್ತೋ ಇಲ್ವೋ, ಇದಾದರೆ ಚೆನ್ನಾಗಿರ್ತಿತ್ತು, ಇಷ್ಟೆಲ್ಲ ದುಡ್ಡು ಕೊಟ್ಟಿದ್ದೀವಿ, ಸೊ ಆಗಿಬಿಟ್ರೆ ಚೆನ್ನಾಗಿರ್ತಿತ್ತು, ಈ ಥರದ್ದೆಲ್ಲ ಥಾಟ್ಸ್ ಬರ್ತಾ ಇರುತ್ತೆ. ನೀವು ಏನು ಮಾಡ್ಬೋದು, ಆದಷ್ಟು ನೀವು ಡಿಸ್ಟ್ರೆಸ್ ಮಾಡ್ಕೊಳ್ಬೇಕು, ಆದಷ್ಟು ಪಾಸಿಟಿವ್ ಆಗಿ ಇರಲಿಕ್ಕೆ ಟ್ರೈ ಮಾಡಬೇಕು. ಸಪೋಸ್ ನೀವು ನಿಮಗೆ ಸೇರಿದಂಥ ಯಾವುದೇ ಆ್ಯಕ್ಟಿವಿಟಿ ಇತ್ತು ಅಂದರೆ ನೀವು ಅದರಲ್ಲಿ ಇನ್ವಾಲ್ವ್ ಆಗಿ. ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಕೆಲಸಕ್ಕೆ ಹೋಗ್ತಾ ಇರಿ. ಎಲ್ಲವನ್ನ ಬಿಟ್ಕೊಂಡು ಪ್ರೆಗ್ನೆನ್ಸಿ ಟೆಸ್ಟ್ ಯಾವಾಗ ಮಾಡಬೇಕು, ಗೂಗಲಲ್ಲಿ ಸರ್ಚ್ ಮಾಡದೆ ಏನೇನು ಸಿಂಪ್ಟಮ್ ಬರ್ತವೆ, ಏನೇನು ಆಗ್ಬೋದು, ಇವನ್ನೆಲ್ಲ ನೀವು ಮಾಡ್ತಾ ಇರಬೇಡಿ. ಇದರಿಂದ ಸ್ಟ್ರೆಸ್ಸೇ ಹೆಚ್ಚಾಗತ್ತೆ ಹೊರತುನುವೆ ಔಟ್ಕಮ್ಸಲ್ಲಿ ಏನೂ ಚೇಂಜ್ ಆಗೋದಿಲ್ಲ. ಇನ್ನೂ ಔಟ್ಕಮ್ ಬಹಳ ಕೆಟ್ಟದಾಗಿ ಆಗ್ಬೋದು because of the stress level. So ಆದಷ್ಟು ನೀವು ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಯಾಕಂದರೆ ನಿಮ್ಮ ಕೈಯಲ್ಲಿ ಏನೂ ಇರೋದಿಲ್ಲ. ಡಾಕ್ಟರ್ಸ್ ತಮ್ಮ ಕೆಲಸವನ್ನು ಮಾಡಿರ್ತಾರೆ, ನಿಮ್ಮ ಬಾಡಿ ಅದರ ಕೆಲಸ ಮಾಡ್ತಾ ಇರುತ್ತೆ. ಆ್ಯಂಡ್ ಭಗವಂತ ಆ ಟೈಮಲ್ಲಿ ನಮ್ಗೆ ಏನು ಚೆನ್ನಾಗಿರುತ್ತೆ at that point of a time, ಅದು ಆತನ ಡಿಸಿಷನ್ ಇರುತ್ತೆ ಆ್ಯಂಡ್ ಅದರ ಪ್ರಕಾರನೇ ಎಲ್ಲ ನಡೆಯುತ್ತೆ. ನಾವೆಲ್ಲ ಜಸ್ಟ್ ಒಂದು ಪ್ಲೇಯರ್ಸ್ ಬಂದು ನಮ್ಮ ನಮ್ಮ ಕೆಲಸವನ್ನು ಮಾಡೋದಷ್ಟೇ. So try to be more productive. ಏನಾದರೂ ನಿಮ್ಗೆ ಸೇರೋದನ್ನು ಮಾಡ್ತಾ ಇರಿ, ಆಫೀಸಿಗೆ ಹೋಗಿ ಇನ್ವಾಲ್ವ್ ಆಗಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನಿಮ್ಮ ಹಸ್ಬೆಂಡಿನ ಜೊತೆ ಟೈಮ್ ಸ್ಪೆಂಡ್ ಮಾಡಿ, but try to relax. ಹೇಳಲಿಕ್ಕೆ ಇದು ಬಹಳ ಈಸಿ, ನನಗೂ ಗೊತ್ತು, but this will all make a difference. ಈ ಥರ if you are positive and if you think good, ಈ ಥರದ ಔಟ್ಕಮ್ಸ್ ಇಂಪ್ರೂವ್ ಆಗ್ತಾ ಇರ್ತವೆ. ಸೊ ಇವು ಕೆಲವೊಂದು ಥಿಂಗ್ಸ್ ನೀವು ಮಾಡ್ಬೋದು ಈ IUIಯನ್ನು ಸಕ್ಸಸ್ಫುಲ್ ಮಾಡಲಿಕ್ಕೆ. IUIಕ್ಕಿಂತ ಮೊದಲು, during the time of IUI and IUI ಆದ ನಂತರ. Thank you so much for watching the video. Please like, share and subscribe the channel. Thank you.